ಇದು ಎಲ್ಲ ಅದು ಒಂದು ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವ ಮನುಷ್ಯನವರೆಗೆ ಒಬೆಸಿಟಿಗೆ ಕಾರಣ ಒಂದೇ, ಏನು? ತಿನ್ನುವುದು ಹೆಚ್ಚಾಗ್ತದೆ, ಕೆಲಸ ಕಮ್ಮಿ ಆಗ್ತದೆ. ಇದು ಬ್ಯಾಂಕ್ ಬ್ಯಾಲೆನ್ಸ್ ಹಾಗೆ. ನಾನು ಈಗ ಹತ್ತು ರೂಪಾಯಿ ದಿವಸ ಆಗಲೂ ಬ್ಯಾಂಕಿನಲ್ಲಿ ಇಟ್ಟರೆ, ನೀವು ನೂರು ರೂಪಾಯಿ ಇಟ್ಟರೆ, ತಿಂಗಳ ಕೇರಿಯಲ್ಲಿ ನಿಮ್ಮ ಹತ್ರ ಲೆಕ್ಕದಲ್ಲಿ ಮೂರು ಸಾವಿರ ಇರಬೇಕು, ನನ್ನ ಹತ್ರ ಇರಬೇಕು ಮುನ್ನೂರು ರೂಪಾಯಿ. ಆದರೆ ನಾನು ಒಬ್ಬ ಈ ಮುನ್ನೂರು ರೂಪಾಯಿ ಹತ್ತು ರೂಪಾಯಿ ಇಟ್ಟು ಒಂದೇ ರೂಪಾಯಿ ಖರ್ಚು ಮಾಡಿದರೆ ದಿವಸಕ್ಕೆ. ನೀವು ಮಾತಾಡ್ತಾ ಇರುವಾಗ ನನ್ನ ಮನಸ್ಸಿನಲ್ಲಿ ಕೆಲವು ಆಲೋಚನೆಗಳು ಹೋಗ್ತಾಯಿತ್ತು. ಒಂದು, ನೀವು ಹೇಳಿದ್ರಿ ಲೈಫ್ is beautiful, ಜೀವನ ಸುಖ ಅಂತ. ಅದಕ್ಕೊಂದು ಒಳ್ಳೆ ಮಾತನ್ನು ನಾನು ತಿಳ್ಕೊಂಡಿದ್ದೆ ಪಾಶ್ಚಾತ್ಯರಿಂದ, ಹ್ಯಾಪಿನೆಸ್ is living dangerously ಅಂತ. ಇದು ನೋಡಿದರೆ ಏನೋ ವಿಚಿತ್ರ ಅಂತ ತೋರ್ತದೆ. ಇದೊಂದು ಲಂಡನ್ನಲ್ಲಿ ಒಂದು ಶಾಲೆಯಲ್ಲಿ ನೋಡಿದೆ ನಾನು. ಅಲ್ಲಿ ಒಂದು ಪ್ರಿಮ್ರೋಸ್ ಹಿಲ್ ಸ್ಕೂಲ್ ಅಂತ ಒಂದು ಎಲಿಮೆಂಟ್ರಿ ಶಾಲೆ, ಅದು ಸಣ್ಣದು. ಅವರದಲ್ಲಿ ಒಂದು ದೊಡ್ಡ ಬೋರ್ಡ್ ಹಾಕಿದ್ದಾರೆ, ಅದು ಅವರ motto, happiness is living dangerously ಅಂತ. ಇವತ್ತು ನಾವು ಏನು ಮಾಡಿದ್ದೇವೆ, ಈ ಸಂಸ್ಕೃತಿ ಅಥವಾ ಸಿವಿಲೈಸೇಷನ್ ಅಂತ ಹೇಳಿಕೊಂಡು ಜೀವನವನ್ನು ತುಂಬ ಕಾಂಪ್ಲಿಕೇಟ್ ಮಾಡ್ಕೊಂಡಿದ್ದೇವೆ. ಹಾಗೇನಿಲ್ಲ, ಜೀವನ ಎಲ್ಲಿ ಇರ್ಬೋದು. ನೀವು ನೋಡಿರ್ಬೋದು, ನಮ್ಮ ಚೆನ್ ನಮ್ಮ ಬಡವರ ಮಕ್ಕಳೆಲ್ಲ ರಸ್ತೆ ಬದಿಯಲ್ಲಿ ಮಲಗ್ತಾರೆ, ಚೆನ್ನಾಗಿ ಮಲಗ್ತಾರೆ. ಏನಿದ್ರೆ ನೀವು ಮನೆಯಲ್ಲಿ ಕಾಂಕ್ರೀಟ್ನ ರೂಮು, ಅದಕ್ಕೆ ಒಂದು ವಾಚ್ಮ್ಯಾನು, ಅದರ ನಂತರ ಎ ಸಿ ಅದೆಲ್ಲ ಇಟ್ಟುಕೊಂಡು ಕೂಡ ನಿದ್ರೆ ಬರೋದಿಲ್ಲ ನಿಮಗೆ. ಆ ಮಕ್ಕಳಿಗೆ ಚೆನ್ನಾಗಿ ನಿದ್ರೆ ಬರ್ತದೆ. ನಾನು ಯಾವಾಗಲೂ ನಮ್ಮ ಪೇಷಂಟ್ಸಿಗೆ ಹೇಳೋದು, the the best pillow for a good sleep is clear conscience. ಮನಸ್ಸಿನಲ್ಲಿ ಏನು ಹುಳುಕಿಲ್ಲದಿದ್ದರೆ ನಿದ್ರೆ ಬರಲಿಕ್ಕೆ ಏನು ಕಷ್ಟ ಇಲ್ಲ, ಕೂಡಲೇ ಬರ್ತದೆ. ಅದು ಕೆಲಸ ಮಾಡಿದ್ರೆ, ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಚೆನ್ನಾಗಿ ನಿದ್ರೆ ಬರ್ತದೆ. ಹ್ಯಾಪಿನೆಸ್ is living dangerous ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ಈ ನಾವು ಎಲ್ಲವನ್ನೂ ನಾವು ಈಗಿನ ನಾವು ಹೇಳಿದ ಹಾಗೆ ನಮಗೆ ಸುಖ ಆಗಬೇಕು, ನಮಗೆ ಪ್ರತಿಯೊಂದು ಕಾಯಿಲೆಗೂ ಒಂದು ವ್ಯಾಕ್ಸಿನ್ ಬೇಕು, ಒಂದು ಮಳ ಮಕ್ಕಳಿಗೆ ಅದಾಗಬೇಕು ಇದಾಗಬೇಕು ಅಂತ ಮಾಡಿಕೊಂಡ್ರೆ ಜೀವನ ಎಷ್ಟು ಕಷ್ಟ ಅಂತ ನಾನೊಂದು ಉದಾಹರಣೆ ಹೇಳ್ತೇನೆ. ಈಗ ನೀವು ಈ ಈ ಬಿಲ್ಡಿಂಗ್ನೊಳಗೆ ಬಂದಿದ್ದೀರಲ್ವ, ನೀವು ಬರುವಾಗ ಈ ಬಿಲ್ಡಿಂಗ್ ಯಾರು ಕಟ್ಟಿದ್ದು, ಇದಕ್ಕೆ ಎಷ್ಟು ವರ್ಷ ಆಯಿತು, ಇದರ ಮಾಡಿ ಎಂತ ಮಾಡಿದೆ, ಇಲ್ಲಿ ಕಾಂಕ್ರೀಟ್ ಉಂಟಾ, ಸಿಮೆಂಟ್ ಉಂಟಾ ಎಲ್ಲ ಕೇಳಿ ಬಂದಿದ್ದೀರಾ. ಇದು ಕೊಲ್ಯಾಪ್ಸ್ ಆಗ್ಬೋದು ಅಲ್ವಾ? ಹಾಗಾಗಿ ಡೇಂಜರಸ್ ಲಿವಿಂಗ್ ಅಂದರೆ ಏನೂ ಮಾಡುವುದು, ಸುಮ್ ನಿಸರ್ಗಕ್ಕೆ ಬಿಡೋದು, ಅದು ಹೋಗ್ತದೆ. ಅದಕ್ಕೆ ಸಂತೋಷ ಇರೋದು. ನೋಡಿ, ನನಗೆಲ್ಲ ಕರೆ ಕರೆಕ್ಟ್ ಆಗಬೇಕು, ನಾನು ಎಲ್ಲ ವ್ಯಾಕ್ಸಿನೇಷನ್ ಹಿಡಿದು ಸಾಯುವವರೆಗೆ ನನಗೆಲ್ಲ ಡಾಕ್ಟ್ರ್ ಬೇಕು ನೋಡ್ಕೊಳ್ಳಿಕ್ಕೆ ಅಂತ ಹೇಳಿದರೆ ಜೀವನ ಸಾಧ್ಯವೇ ಇಲ್ಲ, ಜೀವನ ಕಷ್ಟ. ನಾನು ನಡೀತಾ ಈಗ ಎಲ್ಲರೂ ಹೇಳ್ತಾರೆ ಅದಾಗ್ಬೋದು ಇದಾಗ್ಬೋದು, ನೀವು ಹೋಗುವಾಗ ಇದು ಮಾಡಬೇಕು ಅದು ಮಾಡಬೇಕು, ಹೌದು. ಆದರೆ ಏನೂ ಇಲ್ಲದೆ, ಗಾಳಿ ಇಲ್ಲದೆ ಒಂದು ದಿವಸ ಮರ ಬಿದ್ದು ಸತ್ತವರಿದ್ದಾರೆ. ಹಾಗಿದ್ರೆ ಎಲ್ಲ ಮರವನ್ನು ಕಡಿಯುವುದ ಲೋಕದಲ್ಲಿ? ನಾನು ನಡ್ಕೊಂಡು ಹೋಗಬೇಕಾದ್ರೆ ಎಲ್ಲ ಮರ ಕಡಿಬೇಕು, ಇಲ್ಲಿ ನಾನು ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಯಾವುದಾದ್ರೂ ಮರ ಬೀಳ್ಬೋದು ಅಂದರೆ ಅರ್ಥ ಉಂಟಾ? ಇಲ್ಲ. ಜೀವನ ಕೂಡ ಹಾಗೆ. ನಾವೇನು ಮಾಡಿಕೊಂಡಿದ್ದೇವೆ ಈಗ, ಜೀವನವನ್ನು ಕಷ್ಟ ಮಾಡಿಕೊಂಡದ್ದು ವ್ಯಾಪಾರೀಕರಣ ಮಾಡಿಕೊಂಡಿದ್ದೇವೆ.
ಈ ಒಬೇಸಿಟಿ ಅಂತ ಹೇಳೋದು, ತೂಕ ಹೆಚ್ಚಿಗೆ ಆಗೋದು, ಈಗ ಒಂದು ಎಪಿಡೆಮಿಕ್. ಅದು ಖಾಲಿ ಇದಲ್ಲ, ಪಾಶ್ಚಾತ್ಯರಲ್ಲಿ ಪ್ಯಾಂಡೆಮಿಕ್ ಅಷ್ಟು ಹೆಚ್ಚಾಗಿದೆ. ಯಾಕೆ ಅಂದರೆ ಪಾಶ್ಚಾತ್ಯರು ಆಹಾರವನ್ನೆಲ್ಲ ಅವರ ವಿಜ್ಞಾನದಿಂದ ನಮಗೆಲ್ಲ ಗೊತ್ತುಂಟು ಅಂತ ಬದಲಾಯಿಸಿಕೊಂಡಿದ್ದಾರೆ. ನಮ್ಮಲ್ಲಿ ಅಷ್ಟು ಇರಲಿಲ್ಲ. ಅದಕ್ಕೆ ನಾನು ಹೇಳೋದು, ನಮ್ಮಲ್ಲಿ ಏನಿತ್ತು, ಆಹಾರ ಇಲ್ಲದೆ ಬರುವಂಥ ಕಷ್ಟಗಳು, ಇದಕ್ಕೆ ಹೇಳೋದು ಮಾಲ್ ನ್ಯೂಟ್ರಿಷನ್ ಅಂತ. ಇದು ಭಾಳ ಕಾಮನ್. ಯಾಕೆಂದರೆ ಆಹಾರ ಬೇಕಾದಷ್ಟು ಇಲ್ಲ, ಬೇಕಾದಂಥ ಕಷ್ಟಗಳು ಬರ್ತವೆ, ಬಡತನ ಹೆಚ್ಚಾಗಿದೆ, ಹಣ ಇದ್ದವರು ಹೆಚ್ಚು ಹಣ ಮಾಡಿಕೊಂಡು ಬಡವರಿಗೆ ಇನ್ನೂ ಕಮ್ಮಿ ಹಣ ಆಗುವಾಗೆ ಪ್ರಯತ್ನ ಮಾಡ್ತಾರೆ. ಇದೆಲ್ಲ ಮಾಡಿ ನಾವು ಕಷ್ಟಪಡ್ತೇವೆ. ಆದರೆ ಈಗ ನಮಗೇನಾಗಿದೆ ಅಂದರೆ ಪಾಶ್ಚಾತ್ಯರ ಅನುಕರಣೆಯಿಂದ ಹೊಸ ಕಾಯಿಲೆ ಬಂದಿದೆ. ಇದಕ್ಕೆ ನಾನು ಹೇಳೋದು ಮಾಲ್ ನ್ಯೂಟ್ರಿಷನ್ ಅಂತ. ಮಾಲ್ ಅಂದರೆ ಎಮ್ ಎ ಎಲ್ ಎಲ್, ಮಾಲ್ನಲ್ಲಿ ಸಿಕ್ಕೋದು ಯಾವುದು? ಹಾಟ್ ಡಾಗು, ಇದು ವೆಜ್ಜಿ ಬರ್ಗರು, ಇನ್ನು pizza, ಮತ್ತು ಅದು ಇದು ಹೆಸರು ಹೇಳೋದಿಲ್ಲ ನಾನು, ಎಲ್ಲ ಫ್ರೆಂಚ್ ಫ್ರೈಸ್ ಎಲ್ಲ.
Pizza, French fries,
ಇದನ್ನು ನಾವು ನಮ್ಮ ಒಂದು ಅನುಕರಣೆ ಎಷ್ಟರವರೆಗೆ ಆಗಿದೆ ಅಂದರೆ ಒಂದು ಕಂಪ್ಲೀಟ್ ವೈಭವೀಕರಣ. ಅದು ತಿಂದರೆ ಮಾತ್ರ ದೊಡ್ಡ ಸಂಗತಿ. ಮನೆ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಇದನ್ನೇ ತಿನ್ನಿಸೋದು ವಿನಃ, ಮಕ್ಕಳಿಗೆ ಅದರಲ್ಲೇ ರುಚಿ ವಿನಃ ನಮ್ಮ ಆಹಾರದಲ್ಲಿ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ನಮಗೀಗ ಈ ಒಂದು ಎಪಿಡೆಮಿಕ್ಕು ಪಾಶ್ಚಾತ್ಯರಿಂದ ದೊಡ್ಡ ರೀತಿಯಲ್ಲಿ ಬರ್ತಾ ಇದೆ. ಇದಕ್ಕೆ ನಾನು ಹೇಳೋದು malnutrition, M A L L. ಹಾಗಾಗಿ ನಮ್ಮಲ್ಲಿ ಎರಡೂ ಕಾಯಿಲೆ ಇದೆ. ಮಾಲ್ ನ್ಯೂಟ್ರಿಷನ್ಗೆ ಒಂದು ನಲ್ವತ್ತು ಮಿಲಿಯನ್ ಜನರು ಸಹ ಕಷ್ಟಪಡ್ತಾ ಇದ್ದಾರೆ. ಈಗ ಮಾಲ್ ನ್ಯೂಟ್ರಿಷನ್ ನಮ್ಮನ್ನು ಒಂದು ದೊಡ್ಡ ಹುಲಿ ಹಾಗೆ ತಿನ್ನಲಿಕ್ಕೆ ಶುರು ಮಾಡಿದೆ. ಇದು ಹೇಗೆ ಬಂತು ಅಂತ ನಾವು ಆಲೋಚನೆ ಮಾಡೋದು. ಅಮೇರಿಕಾದಲ್ಲಿ ಜನ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು, ಬುಡಕಟ್ಟು ಜನಾಂಗದವರಿದ್ದಾರೆ. ಅಮೇರಿಕಾದವರು ಈಗಿರುವವರು ಅಮೇರಿಕನ್ರಲ್ಲ, ಇವರೆಲ್ಲ ಇಮಿಗ್ರೆಂಟ್ಸೇ. ಅವರಿಗೆ ಹೇಳಿ ಬೇಕಿದ್ರೆ ಇದು ನಮ್ಮದು, ನೀವೆಲ್ಲ ಹೊರಗೆ ಹೋಗಿ ಅಂತ ಹೇಳೋದು ಅದು ಬೇರೆ ಪ್ರಶ್ನೆ. ಇಲ್ಲಿ ಯಾರು, ಅಲ್ಲಿ ಯಾರು ಅಮೇರಿಕನ್ಸ್ ಯಾರು ಇದು ಕಂಟ್ರೋಲ್ನಲ್ಲಿ ಇಲ್ಲ. ಅಮೇರಿಕನ್ಸ್ ಇನ್ನೂ ಇದ್ದಾರೆ, ಅವರು ಸಾಕಷ್ಟು ಕೊಂದಿದ್ದಾರೆ ಮತ್ತು ಉಳಿದವರು ಇದ್ದಾರೆ. ಅವರನ್ನೆಲ್ಲಿ ಒಂದು ಕಡೆಯಲ್ಲಿ ಹಾಕಿದ್ದಾರೆ, ಎಲ್ಲಿ ಲಾಸ್ ವೇಗಸ್ನಲ್ಲೆಲ್ಲ ಬುಡಕಟ್ಟು ಜನಾಂಗದವರು. ಅವರಿಗೆ ಆ ರಾಜ್ಯ ಅಂತ ಹೇಳಿದ್ದಾರೆ. ಅಲ್ಲಿ ಅವರು ಏನು ಮಾಡೋದಿಲ್ಲ, ಇವರದೇ ವ್ಯಾಪಾರ ಅಲ್ಲಿ ಮಾಡೋದು. ಏನು ಅವರಿಗೆ ಇಸ್ಪೀಟ್ ಆಡಲಿಕ್ಕೆ ಕಲಿಸಿದ್ದಾರೆ, ಕಳ್ಳು ಕುಡಿಲಿಕ್ಕೆ ಕಲಿಸಿದ್ದಾರೆ, ಅವರನ್ನು ಹಾಳು ಮಾಡ್ತಾರೆ. ಆದರೆ ಇವರು ಏನು ಮಾಡಿದ್ದಾರೆ, ಅವರ ಆಹಾರ ಏನು, ಅವರು ಕಷ್ಟಪಟ್ಟು ಬೇಟೆಯಾಡಿ ಆಹಾರ ತಿಂತಾಯಿದ್ರು. ಕಾಡಿನಲ್ಲಿದ್ದರು, ಕಾಡು ಕಾಡು ಜನರಾಗಿದ್ದರು ಅವರು. ಆವಾಗ ಅವರಿಗೆ ಬೇಕಾದಷ್ಟು ವ್ಯ ವ್ಯಾಯಾಮ ಸಿಗ್ತಾಯಿತ್ತು.
physical activities.
ಮತ್ತು ದಿವಸಾಗಲೂ ಆಹಾರ ಮೂರು ಸಲ ಸಿಗ್ತದೆ ಅಂತ ಏನಿಲ್ಲ, ಅದೇನು ರಿಸರ್ವ್ಡ್ ಅಲ್ಲ. ಹಾಗಾಗಿ ಅವ್ರಿಗೆ ಆಹಾರ ಸಿಕ್ಕಿದವಾಗ ತಿಂತಾರೆ, ಸಿಕ್ಕದವಾಗ ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಎಲ್ಲರೂ ಅದನ್ನು ಹಂಚಿಕೊಂಡು ತಿಂತಾರೆ, ಸಂತೋಷದಲ್ಲಿ ತಿಂತಾರೆ. ಇದರಿಂದ ಅವರಿಗೆ ವ್ಯಾ ಬಾಡಿಗೆ ವೆಯ್ಟ್ ಹೆಚ್ಚಾಗೋದಿಲ್ಲ. ಈಗ ಹಾಗಲ್ಲ, ನಾವೆಲ್ಲ ಮಾಡಿದ್ದೇವೆ. ನಮಗೆ ಈಗ ವಿಜ್ಞಾನದಲ್ಲಿ ಏನು ಹೇಳ್ತದೆ, ಬೆಳಿಗ್ಗೆ ಒಂದು ಬ್ರೇಕ್ಫಾಸ್ಟ್ ಆಗಬೇಕು, ಮಿಡ್ ಮಾರ್ನಿಂಗ್ ಏನಾದರೂ ಸ್ನ್ಯಾಕ್ ಬೇಕು, ಮಧ್ಯಾಹ್ನಕ್ಕೊಂದು ಲಂಚ್ ಆಗಬೇಕು, ಸಂಜೆಗೊಂದು ಊಟ ಆಗಬೇಕು, ಸಂಜೆ ಆಗುವಾಗ ಸ್ವಲ್ಪ ಸ್ನ್ಯಾಕ್ ಬೇಕು. ಯಾರು ಹೇಳಿದ್ದಿದ್ದೆಲ್ಲ ಬೇಕು ಅಂತ? ಹೀಗೆ ನಮ್ಮವರು ಪೂರ್ವಜರು ಊಟ ಮಾಡ್ತಾಯಿದ್ರ. ಅವ್ರಿಗೆ ಗೊತ್ತಿರಲಿಲ್ಲ ಇನ್ನೊಂದು ಊಟ ಎಲ್ಲಿಂದ ಬರ್ತದೆ ಅಂತ ಗೊತ್ತಿರಲಿಲ್ಲ. ಯಾಂಗ್ಸೆ ವ್ಯಾಲಿಯಲ್ಲಿ ಪೆಸೆಂಟ್ಸ್ ಇದ್ದರು, ಇನ್ನು ಮಧ್ಯಾಹ್ನದ ಊಟ ಸಿಗ್ತದೆ ಅಂತ ಗೊತ್ತಿಲ್ಲ. ಆ ಮಧ್ಯಾಹ್ನದ ಊಟಕ್ಕೆ ಹತ್ತು ಮೈಲ್ ನಡಿಬೇಕಾದಿತ್ತು. ಯಾಕೆ ನಿಸರ್ಗ ಏನು ಮಾಡ್ತದೆ, ಕೊಡ್ತದೆ ಇಲ್ವೋ ಆಹಾರ ಗೊತ್ತಿಲ್ಲ. ಅದಕ್ಕಾಗಿ ದೇಹರು ಏನು ಮಾಡಿದರು, ನಮಗೆ ಫ್ಯಾಟ್ ಸೆಲ್ಸ್ ಅಂತ ಕೊಟ್ಟರು.
ಯಾಕೆ ನಾವು ಒಂದು ದಿವಸ ಆಹಾರ ಸಿಕ್ಕಿದವಾಗ ತಿಂದರೆ ಅದು ಹೋಗಿ ಫ್ಯಾಟ್ ಸ್ಟೋರ್ ಆಗ್ತದೆ. ನೀವೀಗ ಅನ್ನ ಊಟ ಮಾಡಿದರೆ ಅದು ಫ್ಯಾಟಾಗಿ ಕನ್ವರ್ಟ್ ಆಗ್ತದೆ, ನೀವು ಗೋಧಿ ಊಟ ಮಾಡಿದರೆ ಅದು ಫ್ಯಾಟಾಗಿ ಕನ್ವರ್ಟ್ ಆಗ್ತದೆ. ಯಾಕೆ? ಒಂದು ದಿವಸ ಊಟ ಸಿಕ್ಕಲಿಲ್ಲ, ನಡಿಬೇಕಾದಿತ್ತು, ಆ ದಿವಸಕ್ಕೆ ಬರಲಿ ಶಕ್ತಿ ಅಂತ. ಹಾಗೆಯೇ ಸಕ್ಕರೆ, ಈಗ ಓಡಬೇಕಾದ್ರೆ ಸಕ್ಕರೆ ಬೇಕು. ಈಗಿನ ಕಾಲದಲ್ಲಿ ಏನು ಮಾಡ್ತೀವಿ ನಾವು, ಸಕ್ಕರೆ ಬಾಟ್ಲಿಯನ್ನು ಹಿಡ್ಕೊಂಡು ಕುಡಿತೇವೆ ಅಂತ ಅದಕ್ಕೆ ಹೇಳ್ತಾರೆ.
Aerated drinks,
ಹೌದು, ಬೇರೆ ಅದು ಆಗಿನ ಕಾಲದೆಲ್ಲ ದೇವರು ಏನು ಮಾಡಿದ್ದಾರೆ, ಆ ದೇವರು ಅಂತ ಹೇಳಿದರೆ ಕೆಲವರಿಗೆ ಆಗೋದಿಲ್ಲ, ದೇವರ ನಂಬುದವರು ತುಂಬ ಇದ್ದಾರೆ ಉಲ್ಲೂರಿನಲ್ಲಿ. ನಿಸರ್ಗ ಏನು ಮಾಡಿದೆ ಅಂದರೆ ಸಕ್ಕರೆ ಚೀಲಗಳನ್ನು ನಮ್ಮ ಲಿವರ್ನಲ್ಲಿ ಇಟ್ಟಿದೆ ಗ್ಲೈಕೋಜನ್ ಆಗಿ, ಅದುಂಟು. ನಿಮಗೆ ಸಕ್ಕರೆ ಬೇಕು, ಆ ಹೊತ್ತಿನಲ್ಲಿ ಏನಾದ್ರು ಸ್ವಲ್ಪ ನಿಮಗೆ ಎಕ್ಸೈಟ್ ಆದರೆ ನಿಮಗೆ ಓಡಬೇಕು, ಆ ಸಕ್ಕರೆ ಎಕ್ಸೈಟ್ ಆಗಿ ಅದು ನಿಯೋ ಗ್ಲೂ ಗ್ಲೈಕೋಜನ್ನಿಂದ ಗ್ಲೂಕೋಸ್ ಆಗಿ ಬರ್ತದೆ, ನಿಯೋ ಗ್ಲೂಕೋಜೆನಿಸ್ ಅಂತ ಹೇಳೋದು ಅದಕ್ಕೆ. ನಿಮ್ಮ ಸಕ್ಕರೆ ತಯಾರಾಗ್ತದೆ, ನೀವು ಎಲ್ಲಿ ಓಡ್ಬೋದು, ಏನು ಮಾಡ್ಬೋದು. ಇದನ್ನೆಲ್ಲ ನಿಸರ್ಗ ಮಾಡಿರುವಾಗ ಅದಕ್ಕೆ ವಿರುದ್ಧವಾಗಿ ನಾವೀಗ ಕ್ರಮಬದ್ಧವಾಗಿ ಊಟ ಮಾಡೋದು, ಮೂರು ಸಲ ಊಟ ಮಾಡೋದು, ಎರಡು ಸಲ ಕಾಫಿ ಕುಡೋದು, ಮತ್ತೆ ಅದು ಮಾಡೋದು, ಇದು ಮಾಡೋದು, ತಿನ್ನೋದೆಲ್ಲ ಶುರು ಮಾಡಿದ್ದೇವೆ. ಇದೇ ಒಂದು ಒಬೆಸಿಟಿಗೆ ಕಾರಣ ಆಯಿತು. ಅದರ ನಂತರ ನಾವೇನು ಮಾಡಿದ್ದೇವೆ, ನಿಸರ್ಗದಲ್ಲಿ ತಿಕ್ಕುವುದನ್ನು ತಿನ್ನೋದ್ರ ಬದಲಿಗೆ ನಾವು ನಮ್ಮ ಬುದ್ಧಿವಂತಿಕೆಯಿಂದ ಮಾಡಿದ್ದನ್ನು ತಿನ್ನಿಸ್ಲಿಕ್ಕೆ ಶುರು ಮಾಡಿದ್ದೇವೆ. ಅಮೇರಿಕಾದಲ್ಲಿ ಒಂದು ದೊಡ್ಡ ರಿವಲ್ಯೂಷನ್ ಆಯಿತು, ಎಲ್ಲ ಸೋಯಾ ಅಲ್ಲಿ ಬೀನ್ಸ್ ಎಲ್ಲವನ್ನು ಸೋಯಾದಿಂದ ಮಾಡೋದು. ನಿಮಗೆ ಸೋಯಾ ಏನು ಅಂತ ನಮ್ಮಲ್ಲಿ ನಮ್ಮಲ್ಲಿ ಎಷ್ಟು ಜನ ಯೂಸ್ ಮಾಡೋದಿಲ್ಲ, ಆದರೆ ಸೋಯಾ ಎಲ್ಲ ಸೋಯಾ ಆಯಿತು. ಎಲ್ಲಿವರೆಗೆ ಅಂದರೆ ಸೋಯದ್ದೇ ಹಾಲು, ಸೋಯದ್ದೇ ಊಟ, ಸೋಯದ್ದೇ ಗ್ರೈನು, ಸೋಯದ್ದೇ ಗಂಜಿ, ಸೋಯದ್ದೇ ಚಟ್ನಿ ಎಲ್ಲ ಮಾಡಲಿಕ್ಕೆ ಶುರುವಾಯಿತು. ಇದು ಮಾಡಿ ಸೋಯದಷ್ಟು ದೊಡ್ಡ ಆರೋಗ್ಯಕ್ಕೆ ಹಾಳು ಬೇರೆ ಯಾವುದೂ ಇಲ್ಲ. ಇನ್ನೊಂದು ಪ್ರಾ ಪ್ರಾಬ್ಲಮ್ ಆಯಿತು, ಅಲ್ಲಿ ಒಬೆಸಿಟಿ ಬಂತು. ಮತ್ತು ಸಕ್ಕರೆಯನ್ನು ಕಂಡು ಹುಡುಕಿ ನಾವು. ಸಕ್ಕರೆ ಸಕ್ಕರೆ ಎಷ್ಟು ದೊಡ್ಡ ಹಾಳು ಅಂದರೆ ಸಕ್ಕರೆ ಒಂದು ದೊಡ್ಡ ವಿಷ. ಆ ಸಕ್ಕರೆನೇ ತಿಂದು ನಿಮಗೆ ನಿಮ್ಗೆ ಗೊತ್ತುಂಟಾ ಇಲ್ವಾ, ನಿಮ್ಗೆ ಗೊತ್ತಿರಬೇಕು, ಅಮೇರಿಕಾದಲ್ಲಿ ಇದು ಎಂಥದ್ದು ಅದಕ್ಕೆ ಹೇಳೋದು, ಉರುಟು ಉರುಟಿದ್ದೊಂದು ಸಕ್ಕರೆದು ಮಾಡ್ತಾರೆ, ಅದಕ್ಕೆ ಒಂದು ಹೆಸರುಂಟು, ಅದಕ್ಕೆ ಒಂದು ಅಂಗಡಿ ಉಂಟು. ಅದನ್ನೇ ಮಕ್ಕಳು ತಿನ್ನೋದು. ಅದನ್ನು ತಿಂದರೆ ಸಾಕು, ಒಂದು ತಿಂದರೆ ಅದು ಸಾಧಾರಣ ಒಂದು ಒಂದು ತಿಂಗಳಿಗೆ ಬೇಕಾದ ಸಕ್ಕರೆ ಅದರಲ್ಲಿ ಬರ್ತದೆ, ಎನರ್ಜಿ ಬರ್ತದೆ.
ಎನರ್ಜಿ ಬರುತ್ತೆ.
ಮತ್ತು ಎನರ್ಜಿ ಬಾರ್ಸ್ ಅಂತ ಅದು ತಿನ್ನೋದು. ಇದನ್ನೆಲ್ಲ ತಿಂದು ಆ ಅಲ್ಲಿ ಒಂದು ಒಬೆಸಿಟಿ ಶುರುವಾದ್ದು. ಎಷ್ಟು ಶುರುವಾಯಿತು ಅಂದರೆ ಈಗ ಅಲ್ಲಿ ನೂರರಲ್ಲಿ ಸಾಧಾರಣ ಎಪ್ಪತ್ತು ಜನ ಒಬೇಸ್. ಅದನ್ನೇ ನೀವು ಜಪಾನಿಗೆ ಹೋದರೆ ಅಲ್ಲಿ ನೂರರಲ್ಲಿ ಹತ್ತು ಜನ ಕೂಡ ಒಬೇಸಿಲ್ಲ. ಅಲ್ಲಿ ಒಬ್ಬ ಒಬೇಸ್ ಮನುಷ್ಯನ ನೋಡಲಿಕ್ಕೆ ಕಷ್ಟ.
ಹೌದು ಹೌದು,
ಅಲ್ಲಿ ಇದ್ದಾರೆ ಆ ಫೈಟರ್ಸ್ ಎಲ್ಲ ಇದ್ದಾರೆ, ಸುಮೋ ಲೆಸ್ ರೆಸ್ಲರ್ಸ್ ಅಂತ, ಅವರು ಸರೀ ತಿಂದು ದೊಡ್ಡ ಹಂದಿ ಹಾಗಿರ್ತಾರೆ. ಅದು ಬೇರೆ ಪ್ರಶ್ನೆ, ಅವರು ಅವರು ಕಾಯಿಲೆ ಅದು. ಇದು ಒಂದು ದೊಡ್ಡ ಕಾಯಿಲೆ ಆಯಿತು, ಎಪಿಡೆಮಿಕ್ ಪ್ರಪೋರ್ಷನ್ ಬಂತು. ಇದರಿಂದ ಹಲವಾರು ಥರದ ನಾನಾ ಥರದ ಬೇರೆ ಬೇರೆ ವಿಚಾರಗಳು ಬರ್ತವೆ. ಅಲ್ಲಿ ಕೂಡ ಒಂದು ನಾನು ಹೇಳಬೇಕು, ಈಗ ನೀವು ಹೇಳಿದ್ರಿ bigger the belt quicker the death ಅಂತ. ಅಲ್ಲ, ಅದು ಬೆಲ್ಟ್ ತೊಂದರೆ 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 ಇಲ್ಲ, ಕೆಲಸ ಮಾಡಬೇಕು. A very hard working obese person is healthier than non hard working thin person.
true sir.
ಅಂದರೆ ಯಾವುದು ಮುಖ್ಯ? ಕೆಲಸ. ನೀವು ಒಬೀಸ್ ಆದರೂ ತೊಂದರೆ ಇಲ್ಲ, ನೀವು ಕೆಲಸ ಮಾಡಬೇಕು. ಎಷ್ಟೋ ಜನ ವೆಯ್ಟ್ ಹೆಚ್ಚಿದ್ದಾರೆ, ಅವ್ರಿಗೆ ಏನಾಗಲಿಲ್ಲ, ಅವ್ರು ಸಾಯುವುದಿಲ್ಲ. ಆದರೆ ಎಕ್ಸ್ಟ್ರೀಮ್ ಒಬೆಸಿಟಿ ಇದು ಬೇರೆ. ಅದೀಗ ತೋರಿಸ್ತಾರೆ ನಿಮಗೆ ಸಿನಿಮಾದಲ್ಲಿ ತೋರಿಸ್ತಾರೆ, ಇನ್ನೂರ ಐವತ್ತೆಂಟು ಪೌಂಡು, ನಾನ್ನೂರ ಎಪ್ಪತ್ತ್ಮೂರು ಪೌಂಡ್ ಅಂತ.
Physical
ಫಿಸಿಕಲ್ ಆ್ಯಕ್ಟಿವಿಟಿಯೇ ಇಲ್ಲ, ಅವರಿಗೆ ಹಂದಾಡ್ಲಿಕ್ಕೆ ಆಗೋದಿಲ್ಲ. ಅದು ಬಹಳ ದೊಡ್ಡ ಕಾಯಿಲೆ. ಇದೇ ಒಬೇಸಿಟಿ ಈಗ ನಮಗೆ ಬರ್ತಾ ಇದೆ. ಯಾಕೆಂದರೆ ನಾವು ಕೂಡ ಅವರ ಹಾಗೆ ಸಕ್ಕರೆ ತುಂಬಿದ ಆಹಾರ ತಿನ್ನಲಿಕ್ಕೆ ಶುರು ಮಾಡಿದ್ದೇವೆ. ನಾವು ಕೂಡ ಹಣ್ಣು ಹಂಪಲುಗಳನ್ನು ಕಮ್ಮಿ ಮಾಡಿದ್ದೇವೆ. ನಾವು ಕೂಡ ಕಾಯಿ ಪಲ್ಯವನ್ನು ಕಮ್ಮಿ ಮಾಡಿದ್ದೇವೆ. ನಾವು ಕೂಡ ಹೆಚ್ಚಿನವರೀಗ ನಾನ್ ವೆಜಿಟೇರಿಯನ್ಸ್ ಆಗಿದ್ದೇವೆ. ನಾನ್ ವೆಜಿಟೇರಿಯನ್ ಅಂದರೆ ಬೇಯಿಸಿದ ಮಾಂಸ ತಿನ್ನೋದು. ಆ ಮಾಂಸ ತಿನ್ಬೋದು, ಅದು ವಿಷ ಅಲ್ಲ. ಆದರೆ ಮಾಂಸ ತಿನ್ನುವ ಪ್ರಾಣಿಗಳು ನಿಸರ್ಗದಲ್ಲಿ ಏನು ಮಾಡ್ತವೆ? ಹಸಿ ಮಾಂಸ ತಿಂತವೆ. ನಾವೇನು ಮಾಡ್ತೇವೆ? ಬೇಯಿಸಿ ಮಾಂಸ ತಿಂತೇವೆ. ಬೇಯಿಸಿ ಮಾಂಸ ತಿನ್ನುವುದು ಹಾಳು. ಅಲ್ಲಿ ನಾಲ್ಕು ಸಾವಿರ ಆರ್ಟಿಕಲ್ಸ್ ಉಂಟು, ಬೇಯಿಸಿದ ಮಾಂಸ ಕ್ಯಾನ್ಸರಿಗೆ ಒಂದು ಮುಖ್ಯ ಕಾರಣ ಅಂತ. ಆದರೆ ಇದನ್ನು ಯಾರು ಮಾತಾಡೋದಿಲ್ಲ, ಯಾಕೆಂದರೆ ಅಲ್ಲಿ ಒಂದು ದೊಡ್ಡ ಇಂಡಸ್ಟ್ರಿ ಉಂಟು. ಹಾಗೆ ನಮಗೆ ಗೊತ್ತುಂಟು, ನೂರರಲ್ಲಿ ಎಪ್ಪತ್ತೈದು ಶೇಕಡ ಕ್ಯಾನ್ಸರು ಒಂದ ಕಳ್ಳು ಕುಡಿಯೋದ್ರಿಂದ, ಇಲ್ಲದೆ ತಂಬಾಕು ಸೇವನೆಯಿಂದ ಬರ್ತದೆ. ಇದನ್ನು ಯಾರು ಬಾನ್ ಬ್ಯಾನ್ ಮಾಡೋದಿಲ್ಲ. ನಮಗೆ ಕ್ಯಾನ್ಸರ್ ಬೇಡ ಅಂತ ಹೇಳ್ತೇವೆ ನಾವು. ಕ್ಯಾನ್ಸರ್ ಆಸ್ಪತ್ರೆ ಉಂಟು, ನಾವು ಅದು ಮಾಡ್ತೇವೆ, ಇದು ಮಾಡ್ತೇವೆ, ಓಡ್ತೇವೆ, ಬೆಳಿಗ್ಗೆ ಮಾಡ್ತೇವೆ, ಬೆ ಚೆಕಪ್ ಮಾಡ್ತೇವೆ. ಇದೆಲ್ಲ ಸುಳ್ಳು. ಇದೆಲ್ಲ ನಮಗೆ ವ್ಯಾಪಾರ. ನಮಗೆ ಕ್ಯಾನ್ಸರ್ ಬೇಕು. ಕ್ಯಾನ್ಸರ್ ಇಲ್ಲದಿದ್ದರೆ ನಮ್ಮ ಇಂಡಸ್ಟ್ರಿ ನಡೆಯುವುದಿಲ್ಲ. ಈಗ ಹೇಳ್ತಾರೆ ಅಲ್ಲಿ ವಾರ್ ಬೇಡ, ಅದೆಲ್ಲ ಬೇಡ, ನಾವು ಪೀಸ್ ಮಾಡ್ತೇವೆ, ಯುನೈಟೆಡ್ ನೇಷನ್ಸ್ ಮಾಡ್ತೇವೆ. ಇದೆಲ್ಲ ಸುಳ್ಳು. ವಾರ್ ಇಲ್ಲದಿದ್ದರೆ ನಮ್ಮ ಆರ್ಮ್ ಆರ್ಮ್ ಇದು ನಮ್ಮ ಆರ್ಮ್ಸ್ ಉಂಟಲ್ವ, ಇದರ ಇಂಡಸ್ಟ್ರಿ ಹೋಯ್ತು. ಆರ್ಮ್ಸ್ ಇಂಡಸ್ಟ್ರಿ ಹೋದರೆ ಕೆಲವು ದೇಶಗಳೇ ಬಂದು ಅವು ನಡೆಯುವುದೇ ಆರ್ಮ್ಸ್ ಇಂಡಸ್ಟ್ರಿಯಿಂದ. ಹಾಗೆ
ಈ ಪುಟ್ಟ ಮಕ್ಕಳ ಅಧಿಕ ದೇಹದ ಭಾಗ
ಹೇಳ್ತೇನೆ, ಪುಟ್ ಇದು ಎಲ್ಲ ಅದು ಒಂದು ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವ ಮನುಷ್ಯನವರೆಗೆ ಒಬೇಸಿಟಿಗೆ ಕಾರಣ ಒಂದೇ, ಏನು? ತಿನ್ನುವುದು ಹೆಚ್ಚಾಗ್ತದೆ, ಕೆಲಸ ಕಮ್ಮಿ ಆಗ್ತದೆ. ಇದು ಬ್ಯಾಂಕ್ ಬ್ಯಾಲೆನ್ಸ್ನಾಗೆ. ನಾನು ಈಗ ಹತ್ತು ರೂಪಾಯಿ ದಿವಸ ಆಗಲೂ ಬ್ಯಾಂಕಿನಲ್ಲಿ ಇಟ್ಟರೆ, ನೀವು ನೂರು ರೂಪಾಯಿ ಇಟ್ಟರೆ, ತಿಂಗಳ ಕೇರಿಯಲ್ಲಿ ನಿಮ್ಮ ಹತ್ರ ಲೆಕ್ಕದಲ್ಲಿ ಮೂರು ಲ ಸಾವಿರ ಇರಬೇಕು, ನನ್ನ ಹತ್ರ ಇರಬೇಕು ಮುನ್ನೂರು ರೂಪಾಯಿ. ಆದರೆ ನಾನು ಒಂಬ ಈ ಮುನ್ನೂರು ರೂಪಾಯಲ್ಲಿ ಹತ್ತು ರೂಪಾಯಿ ಇಟ್ಟು ಒಂದೇ ರೂಪಾಯಿ ಖರ್ಚು ಮಾಡಿದರೆ ದಿವಸಕ್ಕೆ.